ಅಲ್ಲ, ಇವನು ಯೂತ್ ಮೀಟಿಂಗ್ ಅಲ್ಲಿ ಇದ್ದಾನ, ನಿಮ್ಮ ಮಾತಿಗೆ ವಿಧೇಯರಾಗ್ತಾ ಇದಾರ. ಆತ್ಮೀಯ ಸಭೆ ನೋಡುವಂಥದ್ದು ಇದ್ದೇ. ಅವ್ರ ಹತ್ರ ಚಿನ್ನ ಇದೆಯಾ, ಅವ್ರ ಹತ್ರ ಮನೆ ಇದೆಯಾ, ಗೌರ್ಮೆಂಟ್ ಕೆಲಸ, ಇವೆಲ್ಲ ಯಾವುದು ನೋಡಲ್ಲ. ನಿಜವಾದ ಆತ್ಮೀಯ ಮಕ್ಕಳು ಇಂಥ ಗುಣಗಳನ್ನು ಕೇಳ್ತಾರ ಅಷ್ಟೇ. ಅವಳು ಡೈಲಿ ಪ್ರಾರ್ಥನೆ ಮಾಡ್ತಾರ ಪಾಸ್ಟರ್, ನೀವೊಂದು ಮಾತು ಹೇಳಿ ಅವಳ ಬಗ್ಗೆ. ಹಾ, ಹುಡುಗಿ ತುಂಬಾ ಒಳ್ಳೆಯವಳು, ಆದರೆ ಹೋಯ್ತು ಖಾತೆ ಮುಗೀತು. ಆದರೆ ಅಂದ್ರೆ ಆ ಹುಡುಗ ತುಂಬಾ ಒಳ್ಳೆ ಹುಡುಗ, ಫಸ್ಟ್ ಚೆನ್ನಾಗಿದ್ದ, ಆದರೆ ಅಂದ್ರೆ ಆದರೆ ಹೇಳಿದ್ರೆ ಹೋಯ್ತು ಅಂತ ಅರ್ಥ. ಅದೇ ಬೈಬಲ್ ಹೇಳ್ತದೆ, ಅವನು ಅವಳು ಗಂಡ ಹೆಂಡತಿ ಇಬ್ಬರು ಕೂಡ ದೇವರ ದೃಷ್ಟಿಯಲ್ಲಿ ತಪ್ಪಿಲ್ಲದವರಾಗಿ ನೀತಿವಂತರಾಗಿ ನಡೆದರು. ನೀನಾಗಿ ನಡೆಯುವಾಗ ನಿನ್ನ ಮನೆಯ ಮೇಲೆ ದೇವ ಪ್ರಸನ್ನತೆ ಇರುತ್ತೆ, ದೇವರ ಆಶೀರ್ವಾದ ಇರುತ್ತದೆ, ದೇವರ ಕೃಪೆ ನಿನ್ನನ್ನು ಆವರಿಸಿಕೊಳ್ತದೆ. ಹಲ್ಲೆಲೂಯಾ.